ಹೇಳಮ್ಮ, ನಿಮ್ಮ ಹೆಸರು?
ಶಾರದಮ್ಮ.
ಶಾರದಮ್ಮ.
ಹ್ಞೂ.
ಈ ರೋಡ್ ಅವಸ್ಥೆ ಬಗ್ಗೆ ಏನ್ ಹೇಳ್ತೀರಾ?
ಏನು ಹೇಳಿದ್ರಿ, ಮಕ್ಕಳು ಮರಿ ಹೋಗೋದು ಕಷ್ಟ, ಹೆಂಗೆ ಓಡಾಡೋದು ಏನು, ಮನೆ ಒಳಕ್ಕೆ ನೀರು ಹೋಗ್ತವೆ, ಓಡಾಡೋದೇ ಕಷ್ಟ ಆಗೈತೆ. ವಯಸ್ಸಾದವ್ರು ಬಂದರೆ ದಬಕ್ಕನ್ ಬೀಳ್ತಾರೆ, ಎದ್ದೇಳ್ತಾರೆ. ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು, ಮತ್ತು ಅಡ್ಮಿಟ್ ಮಾಡೋದು, ಮತ್ತೆ ಎರಡು ದಿನ ಕರ್ಕೊಂಬರೋದು. ಪಿ ಡಿ ಒಗೆ ಹೋಗಿ ಹೇಳಿದ್ರೆ ತಲೆಗೆ ಹಾಕೊಳಲ್ಲ, ಬರ್ತಾರೆ ನೋಡ್ತಾರೆ ಹೋಗ್ತಾರೆ, ಮಾಡ್ತೀವಿ ಕಣಮ್ಮ ಅಂತಾರೆ. ಎಲೆಕ್ಷನ್ ಬಂದಾಗ ನಮ್ಗೆ ಹಾಕ್ರಿ ನಮ್ಗೆ ಹಾಕ್ರಿ ಅಂತಾರೆ, ಓಟ್ ಹಾಕ್ತೀವಿ. ಮತ್ತೆ ಅವ್ರ ಮನೆ ಬಾಗ್ಲಿಗೆ ಹೋದ್ರೆ ಒಬ್ರು ತಲೆಗೆ ಹಾಕೊಳೋದಿಲ್ಲ, ಏನು ಇಲ್ಲ. ಕಂದಾಯ ಕಟ್ಸ್ಕೊಂತಾರೆ, ಎಲ್ಲದೂ ಮಾಡ್ತಾರೆ, ಲೈಟ್ ಬಿಲ್ ಕಟ್ಸ್ಕೊಂತಾರೆ, ಎಲ್ಲದೂ ಮಾಡ್ತಾರೆ. ಏನು ಮಾಡೋದು ನಾವು ಇವಾಗ? ನಾವು ಹೇಳಿ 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 ಎಲ್ಲರಿಗೂ ಸಾಕಾಗ್ಬಿಟ್ಟಿತ್ತೆ. ಹಾಂ,
ಅಂದ್ರೆ ಕಂದಾಯ ಕಟ್ಟಿಸ್ಕೊಳಕ್ ಮಾತ್ರ ಪಿ ಡಿ ಅಧಿಕಾರಿಗಳು ಮನೆ ಬಾಗ್ಲಿಗೆ
ಹಾ, ಎಲ್ಲ ಬರ್ತಾರೆ ಸರ್,
ಎಲ್ಲದೂ ಬರ್ತಾರೆ,
ಬರ್ತಾರೆ.
ಎಲ್ಲಾರು ಬರ್ತಾರೆ, ಇನ್ಯಾದಕ್ಕೂ ಬರಲ್ಲ.
ಎಲ್ಲರೂ ಬರ್ತಾರೆ. ಬಾಕಿ ಟೈಮ್ ಯಾರೂ ಬರಲ್ಲ, ತಿರುಗಿ ನೋಡೋದು ಇಲ್ಲ. ಇದ ಬರ್ರಿ ನೋಡಿ ಬರ್ರಿ ಅಂದ್ರೆ ಬರ್ತಾರೆ, ಹೋಗ್ತಾರೆ ಹಂಗೆಯ ಬಂದು. ಅಲ್ಲಿಗೆ ಹೋಗಿ ನಾವು ಪಿ ಡಿ ಒಗೆ ಕರ್ಕೊಂಬಂದ್ರೆ ಎಲ್ಲ ನೋಡ್ತಾರೆ, ಮತ್ತೆ ಹಂಗೆ ಹೋಗ್ತಾರೆ.
ಅವ್ರ ಮನೆ ಬಾಗ್ಲು ಮಾತ್ರ ಟಾರ್ ರೋಡ್ ಐತಿ ಬಾಗಿಲ್ ತನಕ.
ಏನು ಮಾಡೋದು ನಾವು? ನಾವು ಹೇಳಿ ಹೇಳಿ ಸಮಾಧಾನ ಸಾಕಾಗ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದೀವಿ ಅತ್ಲಾಗಿ. ಏನು ಮಾಡೋದು ನಾವು ರೋಡಿಗೆ ಹೇಳ್ರಿ?
ಈಗ ಮತ್ತೆ ಈಗ ಈ ಒಂದು ವ್ಯವಸ್ಥೆ ಆಗಿದೆ ಅಂತ ಹೇಳಿ ಪಿ ಡಿ ಅಧಿಕಾರಿಗಳ ಹತ್ರ ಹೋಗಿಲ್ಲ ನೀವು?
ನಾವು ಹೋಗಿದ್ದು ಮೊನ್ನೆಯಿಂದ ಹೋಗಿ ಕರ್ಕೊಂಬಂದೀವಿ, ಮೊನ್ನೆಯಿಂದ ಬಂದೀವಿ ಮಂಡಳಿಗೆ ಹೋಗಿ.
ಎಷ್ಟ್ ಸತಿ ಸಹ ಹೋಗೋದು ನಾವು ಮಂಡಲ್ ತಕ್ಕೆ.
ಜನಕ್ಕೂ ಹೇಳಿದ್ರು ಜನನೂ ತಲೆಗೆ ಹಾಕಡಲ್ಲ. ಏನು ಮಾಡಸ ನಾವು ತಾನೇ ಹೇಳ್ರಿ ನೀವೇಯ, ಏನು ಮಾಡೋದು ನಾವು?
ಊರವರೆಲ್ಲ ಓಡಾಡ್ತಾರೆ ಬೀದಿಲಿ.
ಸುಮ್ಮನೆ ಆಗ್ಬಿಟ್ಟಿದೀವಿ
ಅವರೆಲ್ಲ ಬಂದ್ ಬಂದಾಗೆಲ್ಲ ರೋಡಿಗೆ ಹೇಳಕ್ಕಾಗಲ್ಲ, ಮಂಡಲಿಗೆ ಹೋಗಿ ಹೇಳಕ್ಕಾಗಲ್ಲ ಅಂತಾರೆ ಊರವರು.
ಅಂತಾರೆ. ಅಲ್ಲಿಗೆ ಹೋದ್ರೆ ಅಲ್ಲಿ ತಲೆಗೆ ಹಾಕಣಲ್ಲ, ಅವ್ರು ಬರ್ತಾರೆ ನೋಡ್ತಾರೆ ಹೋಗ್ತಾರೆ ಸುಮ್ಮನೆ.
ಹಾ
ನೋಡ್ರಿ ಅಲ್ಲಿ ನೀರೆಲ್ಲ ಎಲ್ಲೆಲ್ಲಿ ಬಂದವೆ, ಬಾಕ್ಲು ಒಳಗೆ ಆ ಒಳಗೆಲ್ಲ ನೀರು ಬಂದವೆ.
ಹಾ, ಎಲ್ಲಾರು ಮಂಡಲ್ ತಗ ಹೇಳ್ಸ ಎಲ್ಲ ಹೋದ್ರು ಅದೇ ಮಾಡೋದವ್ರ ತಗ. ಹಾ, ಎಷ್ಟ್ ಸತಿ ಹೋಗ್ ಬಂದೀವಿ ಮಂಡಲ್ ತಕ್ ನಾವು.
ಯಾರಿದ್ದಾರೆ ಇಲ್ಲಿ? ಈ ಒಟ್ಟಾಗಿ ಯಾರೂ ಇಲ್ಲ.
ಇವಾಗ ನೀವು ಇಲ್ಲಿ ನಿಂತಿದ್ದೀರಲ್ಲ, ನಿಮ್ಮ ಪಾದ ಸಂಪೂರ್ಣವಾಗಿ ಮುಳುಗಡೆ ಆಗೈತೆ.
ಹಾ, ಮುಳುಗಡೆ.
ಅಂದ್ರೆ ಎಲ್ಲಿ ನಿಮ್ಮ ಒಂದು ಮನೆ ಮುಂದೆ ಇರ್ತಕ್ಕಂಥ ರೋಡಲ್ಲಿ ಇಷ್ಟು ತರಕ್ಕೆ ಒಂದು ಗುಂಡಿ ಬಿದ್ದಿದೆ, ಇಷ್ಟು ನೀರ್ ನಿಂತಿದೆ. ಇದಕ್ಕೆ ಏನಾದ್ರೂ ಹೊಣೆಗಾರಿಕೆನ ಯಾ
ಯಾರು ತಗೊಂತಾರೆ ಅಂತಂದ್ರೆ ಯಾರು ತಗೊಂಡು ಮುಂದೆ ನಿಂತು ಮಾಡಬೇಕು.
ಯಾರು ತಂತಿಲ್ಲ ಸ, ಯಾರು ತಲೆನೇ ಕೆಡಿಸ್ಕೊಂತ ಇಲ್ಲ. ಹಾ,
ಯಾರಾದ್ರೂ ನಿಂತ್ಕೊಂಡು ಮುಂದೆ ಇದ್ದರು ಮಾಡಿಸ್ಬೇಕು ಇವ್ರು ರೋಡಲ್ಲ. ಇವಾಗ ಯಾರು ತಗೊಂತಾರೆ ಅಂತಂದ್ರೆ ತಗೋಬೇಕು, ಸಪೋರ್ಟ್ ಮಾಡ್ಬೇಕಪ್ಪ ಇದಕ್ಕೆ. ಏನು ಮಾಡೋದು ಹೇಳ್ರಿ ನಾವು? ಯಾರಾದ್ರೂ ನಿಂತ್ಕೊಂಡು ಮುಂದೆ ರೋಡೆಲ್ಲ ಮಾಡಿಸ್ಬೇಕು.
ಅಲ್ಲಿ ಮೇಲ್ಗಡೆ ಇರೋರೆಲ್ಲ ಮನ್ಸರು, ಇಲ್ಲಿ ಇರೋರೆಲ್ಲ ಮನ್ಸರಲ್ಲ.
ಅವರೆಲ್ಲ ಸಾಹುಕಾರರು ಅಂತ ಸಾವು ಸಾಹುಕಾರ ಮನೆ ಹತ್ರ ಮಾಡ್ಕೊಂಡ್ರು, ಬಡವ್ರ ಮನೆ ಅಂತ ಒಬ್ರು ತಿರುಗಿ ನೋಡೋದಿಲ್ಲ.
ಹಾ, ಬಡವ್ರ ಮನೆ ಹತ್ರ ಎಲ್ಲ ತಿರುಗ್ ನೋಡಲ್ಲ.
ಅದೇ ಅವ್ರ ಮನೆ ಹತ್ರ ಎಮ್ ಎಲ್ ಎ ಮನೆ ಅಧ್ಯಕ್ಷರು ಅವ್ರ ಮನೆ ಆಗಿದ್ರೆ ಬಿಡಲ್ಲ, ಯಾವಾಗಲೂ ಅಚ್ಚುಕಟ್ಟು ಮಾಡ್ಕೊಂಡಾರೆ.
ಹಾ, ಅವೆಲ್ಲ ಮನೆ ಬಟ್ಟಿ ಮಾಡ್ಕಂದಾರೆ ರೋಡು ಚೀಲಂಡಿ ಎಲ್ಲ ಅಚ್ಚುಕಟ್ಟಾಗಿ.
ಮತ್ತೆ ಹಾ ಎಲ್ಲ ತಗೋ ಅಚ್ಚುಕಟ್ಟ ಮಾಡ್ಕೊಂಡಿದ್ದಾರೆ.
ರೋ- ಚೆನ್ನಾಗಿರೋ ರೋಡ್ನೆಲ್ಲ ಕಿತ್ ಕಿತ್ ಮಾಡ್ತಾ ಊರೊಳಗೆ. ಈ ರೋಡ್ ಕಾಣ್ತಿಲ್ಲ ಅವ್ರಿಗೆ ಕಣ್ಣಿಗೆ.
ಏನ್ ಮಾಡೋದ್ರಿ ನಾವು ಹೇಳ್ರಿ ನೀವೇ? ಹಾ, ಅದೇ ಅವ್ರವ್ರ ಅಧ್ಯಕ್ಷರು ಅವರಾದ್ರೆ ಅಚ್ಚುಕಟ್ಟಾಗಿ.
ಇಲ್ಲೆಲ್ಲ ಜನಗಳೇ ಇಲ್ಲ.